ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಟ್ರ್ಯಾಕ್ಟರ್ ಓಡಿಸ್ತಿದ್ದೀವಿ ನೋಡಿ. ಎಲ್ಲ ನಾವು ಭೂಮಿ ಪೂಜೆ ಮಾಡಿ ಬಂದು ಈಗ ಟ್ರ್ಯಾಕ್ಟರ್ ನಿಲ್ಸಕ್ಕೆ ಬಂದಿದ್ದೀವಿ. ಸೋನಾಲಿಕಾ ಟ್ರ್ಯಾಕ್ಟರ್ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವ್ರದ್ದು. ನಮಸ್ತೆ ಗೆಳೆಯರೇ.
ಓಕೆ ಗೈಸ್, ಇವಾಗ ಸಾಯಿಲ್ ಹೆಲ್ತ್ ಟೆಸ್ಟ್ ಅಂಡ್ ಮಣ್ಣಿನ ಪರೀಕ್ಷೆಯ ಮಹತ್ವವನ್ನು ರೈತರಿಗೆ ತಿಳಿಸಿದಾಯಿತು. ಇವಾಗ ನಾವು ಮತ್ತೆ ನಮ್ಮ ರೈತ ನಮ್ಮ ಗ್ರಾಮದ ಗ್ರಾಮಸ್ಥರು ಒಬ್ಬರು ನಮ್ಮ ನಮ್ಮ ಗ್ರಾಮಸ್ಥರು ಒಬ್ಬ ಒಬ್ಬರು ಯಾರೋ ಈ ತಡಿ ಒಂದು ಸೆಕೆಂಡ್.
ಹಾಯ್ ಫ್ರೆಂಡ್ಸ್,
ಇವತ್ತು ನಮ್ಮದು ಮೊದಲನೆಯ ಡೆಮಾನ್ಸ್ಟ್ರೇಷನ್ನು, ಡೆಮಾನ್ಸ್ಟ್ರೇಷನ್ ಅಲ್ಲ, ಮೀ ಏನದು
ಅದೇ ಡೆಮಾನ್ಸ್ಟ್ರೇಷನ್ ಸಾಯಿಲ್ ಟೆಸ್ಟ್
ಮಾಡಿದ್ದು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮೊದಲನೆಯ ಸಭೆ ಅಂದರೆ ಮೀನ್ಸ್ ಕಾರ್ಯಕ್ರಮ ಯಾವುದ್ರ ಬಗ್ಗೆ ಅಂದರೆ ಸಾಯಿಲ್ ಟೆಸ್ಟ್, ಮಣ್ಣಿನ ಮಹತ್ವ ಮತ್ತು ಮಣ್ಣಿನ ಪರೀಕ್ಷೆ ಹೇಗೆ ಮಾಡಿಸುವುದು ಅಂತ ಒಂದು ಇವಾಗ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇವಾಗ ನಮ್ದು ಇಲ್ಲಿ ಸ್ಕಿಟ್ಟು ಸ್ಕಿಟ್ ಮಾಡ್ತಾ ಇದ್ದಾರೆ. ಸ್ಕಿಟ್ಟಲ್ಲಿ ಅಜ್ಜಿ ಪಾತ್ರ ಪಾತ್ರಧಾರರು ಇವಾಗ ಅಜ್ಜಿನ ಇಂಟ್ರೊಡ್ಯೂಸ್ ಮಾಡೋಣ.
ಕಿಟ್ಟಲ್ಲಿ ಪಾತ್ರಧಾರಿಗಳು ಅಜ್ಜಿ ಪಾತ್ರ.
ಅಜ್ಜಿ ಇಲ್ಲಿ ಬಾ, ಲೈಟಿಗೆ ಬಾ, ನಿಂಗೆ ಕಾಣ್ತಿಲ್ಲ.
ಹಾಯ್ ಅಜ್ಜಿ.
ಹಾಂ, ಇವರು ಅಜ್ಜಿ ಅಜ್ಜಿ ಪಾತ್ರ ಮಾಡ್ತಾ ಇದ್ದಾರೆ ನೋಡಿ. ಅಜ್ಜಿ ಚೆನ್ನಾಗಿ ಕಾಣ್ತಾ ಇದ್ದೀರಾ?
ಇವರು ಕೆಂಚಮ್ಮ ಅಜ್ಜಿ ಅಂತೇಳಿ.
ಹಾಂ, ಬರೀ ಇವರು ಇವರು ಯಾರೋ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೋಗೊಂಬರ್ರಿ.
ಇವರು ಅಜ್ಜಿ ಮೊಮ್ಮಗಳು. ಇವರು
ಹಾಂ, ಇಲ್ಲ ಯಾರೋ ಬಿಸಿ ಇವರು, ಯಾವಾಗಲೂ ಫೋನಲ್ಲೇ ಬಿಸಿ, ಯಾವಾಗಲೂ ಫೋನಲ್ಲೇ ಬಿಸಿ ಇರ್ತಾರೆ.
ಇವ್ರು ಯಾವಾಗ್ಲೂ ಹಿಂಗೆ. ಇವರು ಏನು ಮಾಡೋಕ್ಕಾಗಲ್ಲ.
ಬರೀ ಈಗ ನಮ್ಮ
ಸಾರಿ ಫ್ರೆಂಡ್ಸ್, ನಾನು ಈಗ ರೆಡಿ ಆಗ್ಬೇಕಾಗಿದೆ, ಹಾಗಾಗಿ ನಾನು ಬ್ಲಾಗನ್ನು
ಹಾಂ ನಾನು ಕಂಟಿನ್ಯೂ ಮಾಡ್ತೀನಿ ಈಗ. ಇವಾಗ ನೋಡಿ, ಎಲ್ಲ ತುಂಬ ಪ್ರಿಪೇರ್ ಆಗಿದ್ದಾರೆ ಹುಡುಗರು, ಎಲ್ಲ ಜನರು ಸೇರ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಸಮಸ್ಯೆ ಕಾರಣದಿಂದ ನಮ್ಮದು ಲೇಟಾಗಿ ಸ್ಟಾರ್ಟ್ ಆಗ್ತಿದೆ. ಇವಾಗ ನೋಡಿ, ಇವರು ನಮ್ಮ ರೈತರು, ಒಬ್ಬ ರೈತರು ಕೆಂಚಪ್ಪ ಕೆಂಚಪ್ಪರು ಪಂಚ ಹಿಡ್ಕೊಂಡ್ ಬಂದಿದ್ದಾರೆ.
ಕೆಂಚಪ್ಪ ನಾನೇ.
ಇಲ್ಲಿ ಇನ್ನು ಮತ್ತೊಬ್ಬ ರೈತರು ಲೋಕೇಶ್ ಅವರು,
ನಾನು ರಾಮಣ್ಣ, ಅಜ್ಜಿ ಮಗ ನಾನು.
ಅಜ್ಜಿ ಮಗ ಇವನ.
ಪಾತ್ರ.
ಅಜ್ಜಿ ನೋಡಿದ್ರಲ್ಲ, ಅಜ್ಜಿ ಮಗ ಇವ ನೋಡ್ರಿ. ಈಗ ಇವಾಗ ಪ್ರಿಪೇರ್ ಮಾಡ್ತಾ ಇದ್ರೆ ಮಾಂಸ ಮತ್ತೆ ತೇಶ್ವರಿ ಅವರು. ಹ್ಮ್ ಈಗ ನಮ್ಮ ಮೈಕ್ ಮ್ಯಾನ್ ಆಗಿ ಜೀವನ್ ಮತ್ತೆ ಹರ್ಷಿತಾ ಅವರು, ಮೈಕ್ ಮ್ಯಾನ್ಸ್. ಇವರು ನೋಡಿ, ಇವರು ನಮ್ಮ ನೋಡಿ ನಂಗ ಹೊಡಿತಾರಂತ. ಓಕೆ, ಇವರು ನಮ್ಮ ಮತ್ತೋರ್ವ ಸಹಪಾಠಿ ಪವಿತ್ರ ಅವರು. ಇವರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಮೀಟಿಂಗ್ಗೋಸ್ಕರ. ರೈತರೆಲ್ಲ ಸೇರಿದ್ದಾರೆ, ನೋಡ್ಬೋದು ಇಲ್ಲಿ ರೈತರೆಲ್ಲ ಸೇರಿದ್ದಾರೆ. ಇನ್ನು ಇವಾಗ ಬರ್ತಾ ಇದ್ದಾರಲ್ಲ ರೈತರು. ಇವತ್ತು ಸ್ವಲ್ಪ ಅದೇನೋ ಕಾರಣ ಇದೆ ಅಂತೆ, ಆ ಕಾರಣ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವ್ರು ನೋಡಿ,
ಬೇಗನೆ ಈಗ ಹೋಗಿ ದೇವಸ್ಥಾನದ ಆಚೆ ಪ್ರೋಗ್ರಾಮ್ ಮಾಡ್ತಾ ಇರೋದಂತ ಹೇಳ್ಬಿಟ್ಟು ಬನ್ನಿ ಬೇಗನೆ.
ಇವ್ರು ನೋಡಿ ಇವಾಗ ದೇವಸ್ಥಾನ ಆಚೆ, ದೇವಸ್ಥಾನ ಇವತ್ತು ಮಂಗಳವಾರದ ಕಾರಣ ಚಿಕನ್ ತಿಂದಿರ್ತಾರಂತೆ, ದೇವಸ್ಥಾನದೊಳಗೆ ಬರಲ್ಲ ಅಂತ ಹೇಳ್ತಿದ್ದಾರೆ. ನಾವು ಈ ಸಮಸ್ಯೆಯನ್ನು ಮುಂದೆ ಈ ಸಮಸ್ಯೆ ಹಿಡ್ಕೊಂಡು ನಾವು ಬೇರೆ ಕಡೆ ಸಭೆ ಮಾಡೋಣ ಅನ್ಕೊಂಡಿದ್ದೀವಿ.
ಇಲ್ಲಿಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ನಮ್ಮ ಈಗ ಮುಂದೆ ಮುಂದಿನ ವಾರಗಳಲ್ಲಿ ನಮ್ಮ ಗ್ರಾಮ ನಮ್ಮ ಸಭೆಯ ಒಂದು ಒಂದು ನಮ್ಮ ಕಾರ್ಯಕ್ರಮದ ಬಗ್ಗೆ ಜಸ್ಟ್ ಗ್ಲಿಮ್ಸ್ ಅಷ್ಟೇ, ಗ್ಲಿಮ್ಸ್ ಅಷ್ಟೇ ಹಾಕ್ತೀವಿ. ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಬರುತ್ತೆ. ಎಲ್ಲಿ ಹೋಗ್ತಿದೀವಿ ಬ್ರೋ ನಾವೀಗ?
ಬ್ರೋ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ, ನಾನ್ ವೆಜ್ ಊಟ. ಇವತ್ತು ಲಾಸ್ಟ್ ಅಂತ ಈ ಊರಲ್ಲಿ ಚಿಕನ್ನು ಮಟನ್ನು ನಾನ್ ವೆಜ್ ಮಾಡೋದು.
ಹಾಂ ಹಾಂ
ಅದಕ್ಕೆ ಒಂದಿನ ಭರ್ಜರಿ ಊಟ ಮಾಡೋಣ ಅಂತ.
ಓಯ್ ಮಂಜೇಶ್
ನೋಡ್ರಿ, ನಮ್ಮ ಮಂಜೇಶ್ ಅಂಕಲ್ಗಳು ನಮಗೆ ಯಾವಾಗಲೂ ಸಹಾಯ ಮಾಡಿದಿವ್ರು ಒಬ್ರೇ. ಇವ್ರ ಜೊತೆಗೆ ರಮೇಶ್ ಅಣ್ಣ ಅಂಕಲ್ ಬರ್ ನಮ್ಮ ಜೊತೆಗೆ ಇರ್ತಾರೆ.
ಏ ನಾನೇನು ಮಾಡ್ತಾ ಇಲ್ಲ, ಎಲ್ಲ ಒಂದೇ, ಎಲ್ಲ ಒಂದೇನಮ್ಮ, ಎಲ್ಲ ಒಂದೇ.
ಹಾಂ ನೋಡ್ರಿ, ಎಲ್ಲರೂ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಹಾಯ್ ಗಾಯ್ಸ್, ಎಲ್ಲರೂ ಹಾಯ್ ಹೇಳ್ರಿ, ಹಾಯ್ ಹೇಳ್ರಿ.
ಜೈ ಮಂಜಣ್ಣ,
ಮಂಜಣ್ಣ ಮಂಜಣ್ಣ ಒಂದ್ ಡ್ಯಾನ್ಸ್ ಹಾಕಂದ್ರೆ ಹಾಕ್ಲಿಲ್ಲ.
ಜೈ ಮಂಜಣ್ಣ.
ಒಂದ್ ಡ್ಯಾನ್ಸ್ ಹಾಕಂದ್ರೆ ಮಂಜಣ್ಣ ಹಾಕ್ಲಿಲ್ಲ ಡ್ಯಾನ್ಸ್. ಅದು ಇದೆ ಅಲ್ಲ ನಮ್ಮ ಮೈಸೂರು. ಹಾಯ್ ಗಾಯ್ಸ್,
ರಾತ್ರಿ ವಿಡಿಯೋ ಮಾಡ್ತಿದ್ದಾರೆ ಇವರು.
ಕತ್ತಲಲ್ಲಿ ಬೆತ್ತಲಾದ
ನೋಡಿ ಕತ್
ಕತ್ಲಲ್ಲಿ ಕಾಣ್ಸಲ್ಲ ಅಂತ ಟಾರ್ಚ್ ಹಾಕೊಂಡು ಹೋಯ್ತಾ ಇದೀವಿ.
ನೋಡಿ ಒಂದು ನಿಮಗೋಸ್ಕರ ಈ ಈ ಸಿಚುವೇಶನ್ ಸಕ್ಕ ಸಾಂಗ್ ಸಾಂಗ್ ಹೇಳ್ತೀನಿ. ಕತ್ತಲಲ್ಲಿ ಬೆತ್ತಲಾದ ಚಂದ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ.
ಕತ್ಲಲ್ಲಿ
ಕತ್ತಲಲ್ಲಿ ಬೆತ್ತಲಾದ ಚಂದ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ. ಒಂದಕ್ಕೊಂದು ಮೋಡ ಕೂಡಿಕೊಂಡು. ಇಲ್ಲಿಗೆ ಸಾಕು, ಮುಂದೆ ಆಡ್ತೀವಿ.
ಗಾಯ್ಸ್, ಯಾವಾಗೂ ಇದೇ ಹಾಡು ಆಡ್ತಾರೆ ಗಾಯ್ಸ್ ಇವರು.
ನಮ್ಗ
ಯಾವಾಗೂ ಮಳೆಗೂ ಭೂಮಿಗೂ ಕದನ ಅಷ್ಟೇ ಇವ್ರಿಗೆ ಬರೋದು.
ನಮ್ಗ ಒಂದೇ ಸಾಂಗ್ ಬರ್ದು ಅದಕ್ಕೆ ಅದು ಆಡ್ತಾ ಇರ್ತೀವಿ ನಾವು. ನೋಡಿ, ಅರ್ಥಪೂರ್ಣವಾದ ಸಾಂಗ್ ಅಷ್ಟೇ ನಾವು ಆಡೋದು.
ಅರ್ಥಪೂರ್ಣವಾದ ಸಾಂಗ್ ಆಡ್ತೀವಿ.
ಸುಮ್ಮನೆ ಈಗ ಬ್ಯಾಂಗದ ಬಂಗಾರಿ ಅಂತೆಲ್ಲ ಆಡಕ್ ಬರಲ್ಲ ನಮ್ಗ. ನಾವು
ಮಳೆಗೂ ಬಿಸಿಲಿಗೂ ಕದನ,
ಕದನ ಬಣ್ಣದ ಕಾಮನ ಬಿಲ್ಲಿನ ಜನನ.
ಬಣ್ಣದ
ಓಕೆ ತಡ್ರಿ, ನಮ್ಮ ಸ್ನೇಹಿತರೆಲ್ಲ ಬರ್ಲಿ ಅಂತ ಕಾಯ್ತಾ ಇದೀವಿ.
ತುಂಬಾ ಡಿಲೇ ಇದಾರಪ್ಪ ಇವರು.
ಬಾರಬ್ಬ, ನಾವು ಒಂದು ಒಂದು ಸಾಂಗ್ ಆಡೋಣ ಬಾ ಇಲ್ಲಿ. ನೋಡ್ರಿ, ಇವರು ನಮ್ಮ ಒಬ್ಬ ಮತ್ತೊಬ್ಬರ ನಮ್ಮ ಸಹಾಯಕ ಸಹಾಯಕ ನೃತ್ಯಗಾರರು ನೃತ್ಯಗಾರರು ಇವರು. ಹಾಯ್ ಹೇಳು. ಹಾಯ್ ಅಥರ್ವ. ಇವರು ಗೊತ್ತಿರ್ಬೇಕು, ಇವರು ಇವರು ಯಾರು ಕೆಲಸ ಬಾರ್ದೇ ಇರೋರೆಲ್ಲ. ನೋಡಿ, ನಮ್ಮ ಪವನ್ ಅವರು ಇವಾಗ ಊಟಕ್ಕೆ ಹೋಗ್ತಿದ್ದೀರಾ?
ಹೌದು,
ನಮ್ ನಮ್ಗೆ ವೆಜಿಟೇರಿಯನ್ಸ್ಗೆ ಏನು ಏನಿಲ್ವಾ?
ಈಗ ಏನಿಲ್ಲ, ಅನ್ನ ಸಾಂಬಾರ್ ಹಪ್ಪಳ ಇರುತ್ತೆ ಕಾಮನ್.
ನಮ್ಗೆ ತುಂಬಾ ದುಃಖ ಆಗ್ತಾ ಉಂಟು
ನಮ್ಮ
ನೋಡಿ. ಯಾವಾಗಲೂ ನಮ್ಗೆ ಹಿಂಗೆ ಆಗುತ್ತೆ.
ನಾವ್ ನಾವ್ ತಿನ್ ನಾವ್ ತಿನ್ನೋದ್ ನೋಡಿ ಖುಷಿ ಪಡ್ಬೇಕು ಯಾವಾಗ್ಲೂ ನೀವು.
ಅದೇ ನಮ್ಗೆ ಅದೇ ಸಂತೋಷ, ಯಾಕಂದ್ರೆ ಬೇರೆ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿಲ್ಲದ್ರೆ ನಡೆಯುತ್ತೆ. ಈಗ ಮತ್ತೆ ಅಲ್ಲಿ ಈಗ ಮನೆಗೆ ಹೋಗಿ ಅಲ್ಲಿ ಊಟ ಮಾಡೋದು ಒಂದು ವಿಡಿಯೋ ಹಾಕ್ತೀನಿ.
ಜಯ ರತ್ನಾಕರ ಜಯ.
ಧನ್ಯವಾದಗಳು.
ಓಕೆ ಗಾಯ್ಸ್, ಈಗ ನಮ್ದೆಲ್ಲರದು ಊಟ ಆಯಿತು. ನಾನ್ ವೆಜ್ ಅವರು ನಾನ್ ವೆಜ್ ತಿಂದರು, ನಾವೆಲ್ಲ ವೆಜ್. ನಾನು, ರಾಕಿ ಮತ್ತು ಇಬ್ರು ಹುಡುಗಿರು ಎಲ್ಲರೂ ಸೇರಿ ನಾವು ಕೇಸರಿ ಭಾತ್ ತಿಂದು ಬಂದ್ವಿ. ಈಗ ಎಲ್ಲರೂ ಮಲ್ಗಾಕ್ ಬಂದಿದ್ದೀವಿ. ನಿಮ್ಮ ನಿಮ್ಮ guys, good night, good night guys.
ನಮ್ಮ ಹುಡುಗರಿಗೆಲ್ಲ ಆ ಗ್ರೂಪಲ್ಲಿ ಆಡ್ ಮಾಡಿದ್ರೆ ಈ ಹುಡುಗರ್ನೆಲ್ಲ.
Okay friends, good night. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.